ನಮಸ್ತೆ ಸ್ನೇಹಿತರೆ, Vamana Trivikrama ಚಾನಲ್ನ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸನಾತನ ಹಿಂದೂ ಧರ್ಮದಲ್ಲಿ ಕಾಲಗಣನೆಯನ್ನು ಪಂಚಾಂಗದ ಮೂಲಕ ನಿರ್ಣಯಿಸಲಾಗುತ್ತದೆ. ಪ್ರತಿಯೊಂದು ಶುಭ ಅಥವಾ ಅಶುಭ ಕಾರ್ಯಗಳನ್ನು ಮಾಡಲು ಪಂಚಾಂಗವೇ ಆಧಾರವಾಗಿದೆ. ಈ ಪಂಚಾಂಗದ ಬಗ್ಗೆ ಸಾಮಾನ್ಯ ಜನರಿಗೆ ಹೆಚ್ಚಾಗಿ ತಿಳಿಯದಿದ್ದರೂ ಕೂಡ ಪುರೋಹಿತರು, ಪಂಡಿತರು ಮತ್ತು ಜ್ಯೋತಿಷಿಗಳು ಇದರ ಬಗ್ಗೆ ಆಳವಾದ ಜ್ಞಾನವನ್ನು ಹೊಂದಿರುತ್ತಾರೆ. ಆದರೆ ಸಾಮಾನ್ಯ ಜನರಾದ ನಾವು ಕೂಡ ಇದರ ಬಗ್ಗೆ ಸ್ವಲ್ಪವಾದರೂ ತಿಳಿದುಕೊಂಡಿರಬೇಕು. ಈ ಪಂಚಾಂಗದ ಬಗ್ಗೆ ಮೊದಲು ತಿಳಿದುಕೊಳ್ಳಲು ಹೊರಟಾಗ ಮೊದಲು ಮನಸ್ಸಿನಲ್ಲಿ ಬರುವ ಪ್ರಶ್ನೆ ಏನೆಂದರೆ, ಈ ಪಂಚಾಂಗ ಎಂದರೇನು? ಪಂಚಾಂಗ ಎನ್ನುವ ಶಬ್ದದ ಅರ್ಥ ಐದು ಅಂಗಗಳು ಎಂದಾಗುತ್ತದೆ. ಕಾಲಗಣನೆಯನ್ನು ನಿರ್ಧರಿಸಲು ಬಳಸುವ ಪ್ರಮುಖವಾದ ಐದು ಅಂಗಗಳನ್ನೇ ಪಂಚ ಅಂಗಗಳು ಅಥವಾ ಪಂಚಾಂಗ ಎನ್ನಲಾಗುತ್ತದೆ. ಆ ಪ್ರಮುಖವಾದ ಐದು ಅಂಗಗಳೆಂದರೆ ತಿಥಿ, ವಾರ, ನಕ್ಷತ್ರ, ಯೋಗ ಮತ್ತು ಕರಣ. ಈ ಮೇಲಿನ ಐದು ಅಂಗಗಳ ಆಧಾರದಲ್ಲಿ ಕಾಲಗಣನೆಯನ್ನು ನಿರ್ಧರಿಸಲಾಗುತ್ತದೆ. ಈಗ ಪಂಚಾಂಗದಲ್ಲಿ ಬರುವ ಮೊದಲನೆಯ ಅಂಗವಾದ ತಿಥಿ ಎನ್ನುವುದರ ಬಗ್ಗೆ ತಿಳಿಯೋಣ. ತಿಥಿ ಎನ್ನುವ ಶಬ್ದವನ್ನು ಕೇಳಿದ ಕೂಡಲೇ ಎಲ್ಲರ ಮನಸ್ಸಿನಲ್ಲಿ ಮೂಡುವುದು ಮರಣವಾದವರ ಶ್ರಾದ್ದ ಮಾಡುವ ದಿನದಂದು ಉಪಯೋಗಿಸುವ ಪದ ಎಂದು. ಆದರೆ ಅದು ತಪ್ಪು. ಸಾಮಾನ್ಯವಾಗಿ ಪ್ರತಿ ತಿಂಗಳಿನಲ್ಲಿ ಮೂವತ್ತು ದಿನಗಳು ಇರುತ್ತವೆ. ಈ ಮೂವತ್ತು ದಿನಗಳನ್ನೇ ಮೂವತ್ತು ತಿಥಿಗಳೆಂದು ಪಂಚಾಂಗದಲ್ಲಿ ಕರೆಯಲಾಗುತ್ತದೆ. ಆದರೆ ನಾವು ಈಗ ವಿಶ್ವದಾದ್ಯಂತ ಬಳಸುತ್ತಿರುವ ಪಾಶ್ಚಾತ್ಯ ಗ್ರೆಗೋರಿಯನ್ ಕ್ಯಾಲೆಂಡರ್ನ ಪ್ರಕಾರ ದಿನ ಮಧ್ಯರಾತ್ರಿ ಹನ್ನೆರಡು ಗಂಟೆಯ ನಂತರ ಪ್ರಾರಂಭವಾಗುತ್ತದೆ. ಆದರೆ ನಮ್ಮ ಭಾರತೀಯ ಸನಾತನ ಪಂಚಾಂಗದ ಪ್ರಕಾರ ದಿನ ಪ್ರಾರಂಭವಾಗುವುದು ಸಾಮಾನ್ಯವಾಗಿ ಬೆಳಗಿನ ಜಾವದಲ್ಲಿ. ಆದ್ದರಿಂದ ಎಲ್ಲರೂ ಶುಭ ಕಾರ್ಯಗಳನ್ನು ಮಾಡುವಾಗ ಇಂಗ್ಲಿಷ್ ಕ್ಯಾಲೆಂಡರನ್ನು ಅನುಸರಿಸದೆ ನಮ್ಮ ಭಾರತೀಯ ಪಂಚಾಂಗವನ್ನೇ ಅನುಸರಿಸಬೇಕಾಗಿದೆ. ಪಂಚಾಂಗದಲ್ಲಿ ಎರಡನೆಯ ಅಂಗ ವಾರ. ಒಂದು ವಾರದಲ್ಲಿ ಏಳು ದಿನಗಳು ಇರುತ್ತವೆ. ಈ ಏಳು ದಿನಗಳನ್ನು ಏಳು ಗ್ರಹಗಳ ಹೆಸರಿನ ಮುಖಾಂತರ ಗುರುತಿಸಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಉಲ್ಲೇಖಿಸಿರುವ ನವಗ್ರಹಗಳು ಅಂದರೆ ಒಂಬತ್ತು ಗ್ರಹಗಳಲ್ಲಿ ರಾಹು ಮತ್ತು ಕೇತುಗಳನ್ನು ಹೊರತುಪಡಿಸಿ ಇನ್ನು ಉಳಿದ ಏಳು ಗ್ರಹಗಳ ಆಧಾರದಲ್ಲಿ ಈ ಏಳು ವಾರಗಳನ್ನು ಹೆಸರಿಸಲಾಗುತ್ತದೆ.
ಹಿಂದೂ ಧರ್ಮಗ್ರಂಥಗಳು ಸೂರ್ಯನನ್ನು ಒಂದು ಗ್ರಹ ಎಂದು ಪರಿಗಣಿಸುವುದರಿಂದ ಸೂರ್ಯನ ಹೆಸರಿನಿಂದ ಭಾನುವಾರ, ಚಂದ್ರನ ಹೆಸರಿನಿಂದ ಸೋಮವಾರ, ಮಂಗಳ ಗ್ರಹದ ಹೆಸರಿನಿಂದ ಮಂಗಳವಾರ, ಬುಧ ಗ್ರಹದ ಹೆಸರಿನಿಂದ ಬುಧವಾರ, ಗುರುಗ್ರಹದ ಹೆಸರಿನಿಂದ ಗುರುವಾರ, ಶುಕ್ರ ಗ್ರಹದ ಹೆಸರಿನಿಂದ ಶುಕ್ರವಾರ ಮತ್ತು ಶನಿಗ್ರಹದ ಹೆಸರಿನಿಂದ ಶನಿವಾರ ಎಂದು ಹೆಸರು ಬಂದಿದೆ. ಹೀಗೆ ಗ್ರಹಗಳ ಮೂಲಕ ಶುಭ ಅಥವಾ ಅಶುಭ ದಿನಗಳನ್ನು ವಿಂಗಡಿಸಿದ್ದಾರೆ. ಪಂಚಾಂಗದಲ್ಲಿ ಮೂರನೆಯ ಅಂಗ ನಕ್ಷತ್ರ. ಆಕಾಶದಲ್ಲಿ ಎಣಿಸಲಾರದಷ್ಟು ನಕ್ಷತ್ರಗಳು ಕಂಡುಬರುತ್ತವೆ. ಆದರೆ ಸನಾತನ ಧರ್ಮಗ್ರಂಥಗಳಲ್ಲಿ ಪ್ರಮುಖವಾಗಿ ಇಪ್ಪತ್ತೇಳು ನಕ್ಷತ್ರಗಳನ್ನು ಅತಿ ಪ್ರಮುಖವಾದ ನಕ್ಷತ್ರಗಳೆಂದು ಉಲ್ಲೇಖಿಸಲಾಗಿದೆ. ಉಳಿದ ನಕ್ಷತ್ರಗಳನ್ನು ತ್ಯಾಜ್ಯ ನಕ್ಷತ್ರಗಳೆಂದು ಉಲ್ಲೇಖಿಸಲಾಗಿದೆ. ಮನುಷ್ಯನ ಜನನ ಅಥವಾ ಮರಣಗಳಲ್ಲಿ ಈ ನಕ್ಷತ್ರಗಳು ಪರಿಣಾಮ ಬೀರುತ್ತವೆ. ಪಂಚಾಂಗದಲ್ಲಿ ನಾಲ್ಕನೆಯ ಅಂಗ ಯೋಗ. ಯೋಗ ಎಂದರೆ ಒಗ್ಗೂಡುವಿಕೆ ಎಂದರ್ಥ. ಸೂರ್ಯ ಮತ್ತು ಚಂದ್ರರ ಗತಿಯನ್ನು ಒಟ್ಟು ಸೇರಿಸಿದರೆ ಯೋಗ ಎನ್ನಲಾಗುತ್ತದೆ. ನಕ್ಷತ್ರದಂತೆಯೇ ಪ್ರಮುಖವಾಗಿ ಇಪ್ಪತ್ತೇಳು ಯೋಗಗಳಿವೆ. ಪಂಚಾಂಗದಲ್ಲಿ ಐದನೆಯ ಅಥವಾ ಕೊನೆಯದಾದ ಅಂಗ ಕರಣ. ತಿಥಿಯ ಅರ್ಧ ಭಾಗವನ್ನು ಕರಣ ಎನ್ನಲಾಗುತ್ತದೆ. ಒಂದು ತಿಂಗಳಿನಲ್ಲಿ ಸಾಮಾನ್ಯವಾಗಿ ಮೂವತ್ತು ತಿಥಿಗಳು ಇರುವುದರಿಂದ ಅರವತ್ತು ಕರಣಗಳು ಒಂದು ತಿಂಗಳಿನಲ್ಲಿ ಬರುತ್ತವೆ. ಆದರೆ ತಿಂಗಳಿಗೆ ಅರವತ್ತು ಕರಣಗಳು ಬಂದರೂ ಕೂಡ ಕರಣಗಳ ಹೆಸರು ಕೇವಲ ಹನ್ನೊಂದು ಮಾತ್ರ ಇವೆ. ಈ ಹನ್ನೊಂದು ಕರಣಗಳ ಹೆಸರುಗಳೇ ಪುನರಾವರ್ತಿತವಾಗುತ್ತಿರುತ್ತವೆ. ಹೀಗೆ ಪಂಚ ಅಂಗಗಳಾದ ತಿಥಿ, ವಾರ, ನಕ್ಷತ್ರ, ಯೋಗ ಮತ್ತು ಕರಣಗಳು ಮನುಷ್ಯನ ಹುಟ್ಟಿನಿಂದ ಆರಂಭಿಸಿ ಅವನ ಸಾವಿನ ನಂತರವೂ ಕೂಡ ಪರಿಣಾಮ ಬೀರುತ್ತವೆ.